Puttanna 1506 ಮತಗಳನ್ನು ಪಡೆದು ಗೆಲುವನ್ನು ಸಾಧಿಸಿದ್ದಾರೆ. ಬಿಜೆಪಿ ಜೆಡಿಎಸ್ ಮೈತ್ರಿಗೆ ಸೋಲಾಗಿದೆ. ಲೋಕಸಭೆ ಚುನಾವಣೆಯಲ್ಲೂ ಇದೇ ಆಗುತ್ತೆ ಅಂತ ಹೇಳಿ ಪರಿಷತ್ನಲ್ಲಿ ಸಿಎಂ ಹೇಳಿದ್ರು. ನಾವು ನಿಮ್ಮ ಹಾಗೆ ಸುಳ್ಳು ಹೇಳೋದಿಲ್ಲ, 28ರಲ್ಲಿ 20 ಸ್ಥಾನ ಗೆಲ್ತೀವಿ ಅಂದ್ರು.
ರಿಸಲ್ಟ್ ಇದೆಯಲ್ಲ, ಈ ಚುನಾವಣೆ ರಿಸಲ್ಟ್ ಇದೆಯಲ್ಲ, ಅದೇ ಮುಂದಿನ ಚುನಾವಣೆಗೆ ಮಾರ್ಗಸೂಚಿ ಅಂತ ಹೇಳಿದ್ರು.
ಈ ವೇಳೆ ಕೋಟಾ ಶ್ರೀನಿವಾಸ್ ಪೂಜಾರಿ ಮತ್ತು ಸಿಎಂ siddaramaiah ನಡುವೆ ಸ್ವಾರಸ್ಯಕರ ಚರ್ಚೆ ಆಯಿತು.
ಈಗ ಅವ್ರು ಗೆದ್ದಿದ್ದಾರೆ, ಇದೇ ಮಾರ್ಗಸೂಚಿ.
ಇಡೀ ದೇಶದಲ್ಲಿ ವಿಧಾನಸಭೆ ಚುನಾವಣೆ ಆಯ್ತಲ್ಲ,
ಬಿಜೆಪಿಯವರು ಜೆಡಿಎಸ್ನವರು ಒಂದಾಗ್ಬಿಟ್ಟಿದೀವಿ.
ಅಲ್ಲ, ಒಬ್ಬೊಬ್ರು ಹೇಳಿ, ಒಬ್ಬೊಬ್ರು.
ಮುಖ್ಯಮಂತ್ರಿಗಳಿಗೆ ಬಹಳಷ್ಟು ಮಾರ್ಗಸೂಚಿಗಳಾಗಿದ್ದಾವೆ.
ಈ ಒಂದಾದ ಮೇಲೆ ಮೊದಲನೇ ಚುನಾವಣೆ ಇದು ಪುಟ್ಟಣ್ಣವ್ರದ್ದು. ಆ ಪುಟ್ಟಣ್ಣವರ ರಿಸಲ್ಟ್ ಇದೆಯಲ್ಲ, ಈ ಚುನಾವಣೆ ರಿಸಲ್ಟ್ ಇದೆಯಲ್ಲ, ಅದೇ ಮುಂದಿನ ಚುನಾವಣೆಗೆ ಮಾರ್ಗಸೂಚಿ ಅಂತ ಹೇಳಿದ್ರು. ಈಗ ಅವ್ರು ಗೆದ್ದಿದ್ದಾರೆ, ಇದೇ ಮಾರ್ಗಸೂಚಿ.
ಮುಂದಿನ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನೀವಿರ್ತೀರಿ,
ಲಾಗಾವಣೆ ಚೆನ್ನಾಗಿ ಕಲ್ತಿದ್ದೀರಿ
ಚುನಾವಣೆ ಯಾಕ್ರಿ?
ನಾವಿರ್ತೇವೆ, ನೋಡ್ತೇವೆ.
ನೆನ್ನೆ ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ಹೇಳಿದ್ದಾರೆ?
ಬಿಜೆಪಿಯವರು ಲಾಗ ಹೊಡೆಯೋದನ್ನ ಬಹಳ ಚೆನ್ನಾಗಿ ಕಲ್ತಿದ್ದೀರಿ.
ನೆನ್ನೆ ಸುಪ್ರೀಂ ಕೋರ್ಟ್ ಅಲ್ಲಿ ಏನ್ ಹೇಳಿದ್ದಾರೆ ನಿಮ್ಗೆ?
ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ 100ಕ್ಕೆ 100 400 ಪಾರು, 100ಕ್ಕೆ 100 400 ಪಾರು ಮುಂದಿನ ಚುನಾವಣೆ.
ಇದ್ರ ಬಗ್ಗೆ ಮಾತಾಡಿ. ಕುಮಾರಸ್ವಾಮಿ ಅವರು ಮಧ್ಯಪ್ರದೇಶದ ಬಗ್ಗೆ ಮಾತಾಡಿರ್ಲಿಲ್ಲ, ರಾಜಸ್ಥಾನದ ಬಗ್ಗೆ ಮಾತಾಡಿರ್ಲಿಲ್ಲ. ಅವ್ರು ಮಾತಾಡಿದ್ದದ್ದು ಪುಟ್ಟಣ್ಣವರ ಚುನಾವಣೆ ಬಗ್ಗೆ. ಅದರಿಂದ ಈ ಚುನಾವಣೆಯಲ್ಲಿ ಗೆದ್ದಿದ್ದೀವಿ. ಕರ್ನಾಟಕದಲ್ಲಿ ಇದೇ ಮಾರ್ಗಸೂಚಿ, ಈ ಫಲಿತಾಂಶನೇ ಮಾರ್ಗಸೂಚಿ.
ಇದೇ ಒಂದು ಲಾಸ್ಟ್, ಇದು ಲಾಸ್ಟ್, ಇದು ಇನ್ ಮುಂದೆ ಎಲ್ಲ ಪೂರ್ತಿ ಬಿಜೆಪಿನೇ ಗೆಲ್ಲೋದು ಇನ್ ಮುಂದೆ.
ಸರಿ ಬಿಡು, ನೋಡೋಣ ಬಿಡು ಅವಾಗ.
ಸರ್, ಇದು ಈಗ ಜನಾಭಿಪ್ರಾಯ ಹೇಗಿದೆ ಅಂದ್ರೆ
ಇದು ಮಾರ್ಗಸೂಚಿ ಅಲ್ಲ ಇದು.
ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ನೀವು ಎಷ್ಟೇ ಹೇಳ್ಕೊಂಡ್ರು ಕೂಡ
ಸರ್,
28 ನಮ್ದೇ,
ನಾವು 20ಕ್ಕೆ 20 ಗೆದ್ದೇ 20 ಗೆಲ್ತೀವಿ, ಕನಿಷ್ಠ 20 ಗೆಲ್ತೀವಿ.
ಇಲ್ಲ 28 ಸೋಲ್ತೀರಿ, ಬಾಯಿ ತಪ್ಪಿ ಮಾತಾಡೋದು ಬೇಡ, 28 ಸೋಲ್ತೀರಿ.
ಆಯ್ತು.
ಸರಿ ಬಿಡಪ್ಪ, ಅವಾಗ ನೋಡಕ್.
ಇನ್ನು ಪರಿಷತ್ತಲ್ಲಿ ಸಿಎಂ ಮಾತಾಡ್ತಾ ದೇಶದ ಸ್ವಾತಂತ್ರ್ಯಕ್ಕಾಗಿ ಜೈಲು ಸೇರಿದವರು, ಹುತಾತ್ಮರಾದವರು, ಬ್ರಿಟಿಷರಿಂದ ಹಿಂಸೆ ಅನುಭವಿಸಿದವರು ಕಾಂಗ್ರೆಸ್ ಅವರು, ಬಿಜೆಪಿ ಪರಿವಾರದವರಿಗೆ ಸ್ವಾತಂತ್ರ್ಯ ಹೋರಾಟದ ಚರಿತ್ರೆಯೇ ಇಲ್ಲ ಅಂತೇಳಿ ಕುಟುಕಿದ್ರು. ಈ ವೇಳೆ ಎದ್ನಿಂತ ಜೆಡಿಎಸ್ ಸದಸ್ಯ ಭೋಜೇಗೌಡರಿಗೂ ಸಿಎಂ ಟಾಂಗ್ ಕೊಟ್ರು.
ಸ್ವಾತಂತ್ರ್ಯ ಹೋರಾಟ, ಇವರು ರವಿಕುಮಾರ್ ಅವರು ರಾಷ್ಟ್ರೀಯತೆ ರಾಷ್ಟ್ರೀಯತೆ ಅಂತ ಹೇಳ್ತಾರೆ. ಈ ದೇಶಕ್ಕೆ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿ ಜೈಲಿನಲ್ಲಿದ್ದು ಅವರು ರಾಷ್ಟ್ರ ಪ್ರೇಮಿಗಳು, ನೀವು ರಾಷ್ಟ್ರ ಪ್ರೇಮಿಗಳು ಹೇಳೋದು ಬೇಡಿಸಿ. ಇನ್ನೂ ನೀವು ಹಣೆಪಟ್ಟಿ ಕಟ್ಕೊಂಡಿದ್ದೀರಲ್ಲಪ್ಪ, ನೀನ್ ಸೆಕ್ಯುಲರ್ ಆದ್ರೆ ಈ ಕಡೆ ಬಾ, ಕೋಮುವಾದಿ ಆದ್ರೆ ಅಲ್ಲೇ ಕೂತು. ರಾಷ್ಟ್ರ ಏನ್ ಸ್ವಾತಂತ್ರ್ಯ, ನೀವೇ ರಾಷ್ಟ್ರ ಸ್ವಾತಂತ್ರ್ಯ ಇತ್ತಂಗ್ ಕೊಟ್ಟವ್ರು ಸ್ವಾತಂತ್ರ್ಯನ. ಸುಮ್ಮನೆ ಇವೆಲ್ಲ ಯಾಕ್ರಿ ಮಾತಾಡ್ತೀರಿ? ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವರು ನಾವು ರಾಷ್ಟ್ರವಾದಿಗಳಲ್ಲ, ಸ್ವಾತಂತ್ರ್ಯದಲ್ಲಿ ಸುಮ್ಮನೆ ಕೂತಿದ್ದವರು ರಾಷ್ಟ್ರವಾದಿಗಳು. ಏನ್ರಿ ಇದು ವಿಚಿತ್ರ, ಏನ್ರಿ ವಿಚಿತ್ರ ಇದು? ಯಾರ್ರಿ ರಾಷ್ಟ್ರವಾದಿಗಳು? ನಾವು ರಾಷ್ಟ್ರವಾದಿಗಳು, ನಾವು ನಿಜವಾದಂತ ರಾಷ್ಟ್ರ.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.